ಎಲೆಕ್ಷನ್ ಅನೌನ್ಸ್ ಆಗಲಿ, ಆಮೇಲೆ ಮಾತಾಡೋಣ. ಫಸ್ಟ್ ಮಕ್ಕಳಿಗೆ ನಮ್ಮ ಋಣ ತೀರ್ಸ್ಬೇಕಲ್ಲ, MLAಗಳು ಕೊಟ್ಟಿರೋದಕ್ಕೆ ಋಣ ತೀರ್ಸ್ಬೇಕಲ್ಲಪ್ಪ.
ಎಜುಕೇಶನ್
ಸರ್ಕಾರ ಬಂದಿರೋದಕ್ಕೆ ನಾವು ಫಸ್ಟ್ ಋಣ ತೀರ್ಸಿದಾಗ ಆಮೇಲೆ ಮಿಕ್ಕಿ ರಾಜಕಾರಣ ಮಾತಾಡೋಣ.
ಸರ್, ಇದು ಅಲ್ಲಲ್ಲ ಸರ್, ಇದ್ರ ಜೊತೆಗೆ ಯೋಗೇಶ್ವರ್ ಹೇಳುವಂಥದ್ದು ಸರ್, DK brothers ಅವರ ದರ್ಪ ದೌರ್ಜನ್ಯ ನಡೆಯೋದಿಲ್ಲ, ಈ ಸಲ ಮಂಜುನಾಥ್ ಅವ್ರು ಗೆಲ್ತಾರೆ, ಗೆಲ್ಸ್ತೀವಿ ಅಂತ ಹೇಳಿ ಹೇಳುವಂಥದ್ದು.
ಎಲ್ಲ ಉತ್ತರ ಆಮೇಲೆ ಕೊಡ್ತೀನಿ, ಈಗ ಟೈಮ್ ವೇಸ್ಟ್ ಮಾಡೋದು
ನಿಲ್ಸಿರೋದು
ಸರ್, ನೀವು ಸಂಸದರಾಗ್ಲಿಕ್ಕೆ ನಾವು ಕಾಣಿಕೆ ಕೊಟ್ಟಿದ್ದೀವಿ ಅಂತ ಹೇಳಿ.
ಬೇಡ. ಬಹಳ ಸರಿ.
ನಾನಿಲ್ಲ ಅಂತ ಹೇಳಲಿಲ್ವಲ್ಲಪ್ಪ.
ನೀವು ಸಂಸದರಾಗ್ಲಿಕ್ಕೆ
ಇಡೀ
ಈಗೂ ಅವ್ರ ಪಾರ್ಟಿಯವ್ರು ಕೊಡ್ತಾರೆ, ಮುಂದಕ್ಕೂ ಕೊಡ್ತಾರೆ.
ಅವ್ರು
ಈ ಬಾರಿ ಏನಾದ್ರು ಕೊಡ್ತಾರ ಸರ್?
ಅವರು ಸೇರ್ಕೊಡ್ತಾರೆ,
ಈ ಬಾರಿನ ಸರ್, ಈ
ಈ ಬಾರಿನೂ ಸಹಾಯ ಮಾಡ್ತಾರೆ.
ಈ ಸಲನೇ ಕೊಡ್ತಾರೆ.
ಬಾರಿ ಅವರು ಸಹಕಾರ ಕೊಡ್ತಾರೆ
ಈ ಬಾರಿನೂ ಸಹಾಯ ಮಾಡ್ತಾರೆ,
ಶಾಶ್ವತವಾಗಿ ಕೊಡ್ತಾನೆ.
ಯೋಗೇಶ್ವರ್ ಸಹಾಯ ಮಾಡ್ತಾರೆ.
ನಾವು ನಿಂತ್ಕೊಳ್ಳಿಲ್ಲ ಅಂದ್ಮೇಲೆ ಇನ್ನೇನ್ರಿ, ಯಾಕೆ ನಿಂತ್ಕೊಳ್ಳಿಲ್ಲ?
ಈಗ್ಲೂ ಮಾಡ್ತಾರಯ್ಯ. ಎಲೆಕ್ಷನ್ ಆಗಾಯ್ತಲ್ಲ. ಈಗ
ಅದು ಸರ್, ಈಗ
ನೋಡಿ ಅಂತ ಸ್ಪರ್ಧೆ ಮಾಡ್ತಾ ಇರೋದು ಸಹಾಯ ಮಾಡ್ದಂಗೆ,
ಅವ್ರು ನಿಂತ್ಕೊಂಡಿಲ್ಲ ಅಂದ್ರೆ ನನ್ ಸಹಾಯ ಮಾಡ್ದಂಗಲ್ವಾ?
ನಿಶಾ ಯೋಗೇಶ್ವರ್ ಪದೇ ಪದೇ
ಅಲ್ಲಪ್ಪ, ಸ್ವಲ್ಪ ಅವ್ರು ನಿಂತ್ಕೊಂಡಿಲ್ಲ ಅಂತ ಅಂದ್ರೆ ನನಗ್ ಸಹಾಯ ಮಾಡ್ದಂಗ್ ತಾನೆ.
ನಮ್ ಸಹಾಯ ಮಾಡ್ದಂಗೆ.
ಅದ್ರ ಅಂಡರ್ಸ್ಟ್ಯಾಂಡಿಂಗ್ ನೀವು ಅರ್ಥ ಮಾಡ್ಕೊಳ್ಳಿಲ್ಲ.
ಪ್ರತ್ಯಕ್ಷವಾಗಿ ಮಾಡ್ತಾರ, ಪರೋಕ್ಷವಾಗಿ ಮಾಡ್ತಾರ ಸರ್?
ಅಂದ್ರೆ ಬಹಳ ಒತ್ತಾಯ ಐತೆ ಅವ್ರಿಗೆ.
ಈಗ ಈಗ ಪರೋಕ್ಷ ಹೋಯ್ತಾ ಹೋಯ್ತಾ ಪ್ರತ್ಯಕ್ಷ.
ಒಟ್ಟ ನನಗೆ ಅನುಕೂಲ ಮಾಡ್ಬೇಕು ತಾನೆ, ಅಷ್ಟ್ ಮಾಡಿದ್ದಾರೆ.
ಸರ್, ಈಗ ನಿಶಾ ಅವ್ರನ್ನ ಏನಾದ್ರು ಪಾರ್ಟಿ ಸೇರಿಸ್ಕೊಳ್ಳೋ ಪ್ಲಾನ್ ಇದೆಯಾ ಸರ್?
ಅದ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ.
ಅಧ್ಯಕ್ಷ
ಸರ್, ಮತ್ತೆ
ಅದು ಅದು
ಒಂದ್ಸರಿ ಸಾಹೇಬ್ರನ್ನ ಭೇಟಿ ಮಾಡಿದ್ರೆ
ಅದು ಕ್ಷೇತ್ರದ ಜನ ತೀರ್ಮಾನ ಮಾಡ್ತಾರೆ.
ಸರ್, ಈಗಾಗಲೇ ಅವ್ರು ಬೇರೆ ಪಕ್ಷ ಶಾಸಕರು ಕೂಡ ಬರ್ತಾರೆ ಅಂತ ಹೇಳಿದ್ರಿ
ಟೂರಿಸಂ ಇನಾಗ್ರೇಷನ್ ಅಂತ
ಈಗ ಬೇಡ, ಈಗ ಬೇಡ, ಈಗ ಬೇಡ, ಅವೆಲ್ಲ ಬೇಡ.
ಸುಮ್ಮನೆ ಹಿಂಗೆ
ಇವತ್ತು
ಸರ್.
ಇದು ಈಗ ಬೇಡ.
ಈಗ ಮೇಕೆದಾಟು ಯೋಜನೆಗೆ ಸಂಬಂಧಪಟ್ಟಂಗೆ ಒಂದಷ್ಟು ಆಗ್ರಹಗಳು ಕೇಳಿ ಬರ್ತಿದೆ. ಇನ್ನು ಯೋಜನೆ ಶುರುವಾಗಿಲ್ಲ, ಪಾದಯಾತ್ರೆ ಎಲ್ಲ ಮಾಡಿದ್ರು.
ಕೇಂದ್ರ ಸರ್ಕಾರ ಅನುಮತಿ ಕೊಟ್ರೆ ತಕ್ಷಣ ಕಾಮಗಾರಿನ 6 ತಿಂಗಳೊಳಗಡೆ ಪ್ರಾರಂಭ ಮಾಡ್ತೀವಿ. 3 ವರ್ಷದೊಳಗಡೆ ಕಂಪ್ಲೀಟ್ ಮಾಡ್ಕೊಡ್ತೀವಿ.
ಮಹಾನುಭಾವರು ಕೇಂದ್ರ ಸರ್ಕಾರದಿಂದ ಕೊಡ್ಬೇಕು, ಪರ್ಮಿಷನ್ ಕೊಡಿಸ್ಬೇಕು,
ಯಾರ್ಯಾರು ನಾಯಕರುಗಳು ಒಂದಾಗಿದ್ದಾರೆ ಅವರೆಲ್ಲ ಸೇರಿ ಅನುಮತಿ ಕೊಟ್ರೆ, ಅನುಮತಿ ಕೊಟ್ಟ 6 ತಿಂಗಳೊಳಗಡೆ ಟೆಂಡರ್ ಮುಗಿಸಿ 3 ವರ್ಷದೊಳಗಡೆ, 3 ಇಯರ್ಸ್, 10 ವರ್ಷ ಹೇಳ್ತಾ ಇಲ್ಲ ಮೇಕೆದಾಟು ಯೋಜನೆಗೆ, 3 ವರ್ಷದಲ್ಲಿ ಆ ಯೋಜನೆಯನ್ನ
ಎಲ್ಲ ಕೊಡಿಸ್ಬೇಕು.
ಆಲೆ ಮರ ಗಿರ ಎಲ್ಲ ಲೆಕ್ಕ ಹಾಕ್ಸ್ಬಿಟ್ಟಿದ್ದೀನಿ, ಮರ ಲೆಕ್ಕ ಹಾಕ್ಸಿದ್ದೀನಿ.
ಸಂಪೂರ್ಣಗೊಳಿಸ್ತೀವಿ.
ಜಮೀನ ಆಲ್ಟರ್ನೇಟಿವ್ ಫಾರೆಸ್ಟ್ ಜಮೀನ್ ಬೇರೆ ಕೊಟ್ಬಿಟ್ಟು ರೆವಿನ್ಯೂ ಕೊಡ್ಬೇಕು ಅಂತ ಪಟ್ಟಿ ಮಾಡಿಸಿದ್ದೀನಿ. ಆಫೀಸ್ ರೆಡಿ ಚಾಲೂ ಮಾಡಿಸಿದ್ದೀನಿ,
ನಡೀತಾ ಇರುತ್ತೆ, ಮೊದಲು ಪರ್ಮಿಷನ್
ಎಲ್ಲ ಮಾಡ್ತಾ ಇದೀವಿ,
ನಾವು ಸೆಂಟ್ರಲ್ ಅವ್ರನ್ನ ಭೇಟಿ ಮಾಡಿ ಮಾತುಕತೆ ಆಗ್ತೀನಿ, ಅಲ್ಲಿ ಪರ್ಮಿಷನ್ ತಗೊಬರ್ತೀನಿ, ಹೇಗಾದ್ರೂ ಮಾಡಿ.
ಅವೆಲ್ಲ ಮಾಡಿದೀವಿ. ಸದ್ಯಕ್ಕೆ ಪಾಪ ಅವರು
ಯಾವ ಲೆವೆಲ್ ಸ್ಟ್ರಕ್ ಆಗಿದೆ ಸರ್?
ಅವ್ರನ್ನ ಕೇಳ್ರಪ್ಪ, ನಮ್ಮನ್ನೇ ಎಲ್ಲ ಕೇಳ್ಬಿಟ್ರೆ ಹೆಂಗೆ? ನೀವು
ನೀವು ನೋಡಿ, ಆಮೇಲೆ ಇವತ್ತು ನೀವು ಕೇಳಬೇಕು, ನಿಮ್ ಕಾಂಟ್ರಿಬ್ಯೂಷನ್.
ನೀವು ಮನ್ಸು
ಬಿಜೆಪಿ ಜೊತೆ ಸೇರಿ 3 ತಿಂಗಳಾಯ್ತಲ್ಲಪ್ಪ, ಕಾವೇರಿ ಇದನ್ನ ಕೊಡ್ಸೋದಾಯ್ತಲ್ಲ ಮೇಕೆದಾಟು ಪರ್ಮಿಷನ್ ಇಷ್ಟೊತ್ತಿಗೆ.
ಅದೇ ಜನತೆ ಸರ್ ನಿಮ್ಮ ಮೇಲಿನ ವಿಶ್ವಾಸದಿಂದನೇ ಈಗ ಆ ನಿರೀಕ್ಷೆ ಇಟ್ಕೊಂಡಿದ್ದಾರೆ.
ನಿರೀಕ್ಷೆ ಜಾಸ್ತಿ ಈಗ ಒಂದಷ್ಟು.
ಹಾಗಾಗಿ ಈಗ ಅವರು.
ನಾನು ಇರಿಗೇಷನ್ ತಗೊಂಡದ್ದೇ ಮೇಕೆದಾಟುಗೋಸ್ಕರ. ಇರಿಗೇಷನ್ ಜವಾಬ್ದಾರಿ ತೆಗೆದುಕೊಂಡಿದ್ದೆ.
ಮೇಕೆದಾಟು.
ಏನಾದ್ರು ಮಾಡಿ ಅದನ್ನು ಮಾಡ್ಲೇಬೇಕು.
ನೀವು ಮಾಧ್ಯಮದವ್ರು ಅವ್ರ ಮೇಲೆ ಒತ್ತಡ ಹಾಕಿ NOC ಕೊಡ್ಸ್ರಪ್ಪ.
ನಮ್ಮ ಜಿಲ್ಲೆಯವ್ರಿಗೇನು ಬೆನಿಫಿಟ್ ಇಲ್ಲ.
ಏನ್ ಮತ್ತೆ ನಿಮ್ ಕೈಲಿ ಆಗಲ್ವೇನ್ರಿ ಅಂತ ಕೇಳ್ಬೇಕು ನೀನು.
ಕಾವೇರಿ ಬೇಸಿನ್ ಅವ್ರಿಗೆ.
Okay, thank you.
Thank you sir.